ಕನ್ಯಾ ರಾಶಿಯ ಯುಗಾದಿ ವರ್ಷದ ಭವಿಷ್ಯ. ನೀವಂದುಕೊಂಡ ಕೆಲ ಬದಲಾವಣೆಗಳು ಯುಗಾದಿ ವರ್ಷದಲ್ಲಿ ಕಾಣ್ತೀರಿ. ಹೌದು, ಭಾರತೀಯರಿಗೆ ಹೊಸ ವರ್ಷ ಅಂದ್ರೆ ಅದು ಯುಗಾದಿ. ಈ ಯುಗಾದಿ ಹಬ್ಬ ಕೆಟ್ಟದ್ದನ್ನ ಕಳೆದು ಹೊಸ ಜೀವನ ಸೂಚಿಸುತ್ತದೆ. ಈ ಹೊಸ ವರ್ಷದಲ್ಲಿ ಪ್ರತಿಯೊಬ್ಬರೂ ತಮ್ಮ ಆರ್ಥಿಕ, ಶೈಕ್ಷಣಿಕ, ವೃತ್ತಿ, ಆರೋಗ್ಯ, ಸಾಮಾಜಿಕ ಜೀವನ ಕಳೆದ ವರ್ಷಕ್ಕಿಂತ ಅದ್ಭುತವಾಗಿರಲೆಂದು ಬಯಸ್ತಾರೆ. ಮುಂಬರುವ ವರ್ಷ ಜೀವನದಲ್ಲಿ ಯಾವೆಲ್ಲ ಅಂಶದಲ್ಲಿ ಶುಭ ಹಾಗೂ ಅಶುಭ ಫಲವನ್ನ ನೀಡಲಿದೆ ಅನ್ನೋದನ್ನ ಗ್ರಹಗತಿಗಳ ಸ್ಥಾನದ ಮೂಲಕ ತಿಳಿಬಹುದು. ಹಾಗಾದ್ರೆ ಈ ಯುಗಾದಿ ವರ್ಷದ ಕನ್ಯಾ ರಾಶಿಯ ಭವಿಷ್ಯ ಹೇಗಿದೆ ಅಂತ ತಿಳಿಯೋಣ. ಅದಕ್ಕೂ ಮುನ್ನ ಜ್ಯೋತಿಷ್ಯ, ದೇವರು, ಗುರು ಹಿರಿಯರ ಆಚಾರ ವಿಚಾರ, ಆಚರಣೆಗಳ ಮೇಲೆ ನಂಬಿಕೆ ಇದ್ರೆ ಈ ಮಾಹಿತಿಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ಆ ಭಗವಂತನ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗಲೆಂದು ಓಂ ಭಗವತೆ ವಾಸುದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಆ ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಇದ್ರೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಹತ್ತಿರವೂ ಸುಳಿಯಲ್ಲ. ಇನ್ನು ಕನ್ಯಾ ರಾಶಿಯ ಯುಗಾದಿ ವರ್ಷದ ಆರ್ಥಿಕ ಭವಿಷ್ಯ. ಯುಗಾದಿಯ ನಂತರ ಕನ್ಯಾ ರಾಶಿಯ ಜನರು ಹಣಕಾಸಿನ ವಿಷಯಗಳಲ್ಲಿ ಜಾಗರೂಕರಾಗಿರ್ಬೇಕು. ಯಾಕಂದ್ರೆ ಈ ಅವಧಿಯಲ್ಲಿ ನೀವು ಅನಿರೀಕ್ಷಿತ ವೆಚ್ಚಗಳು ಮತ್ತು ಆರ್ಥಿಕ ಏರಿಳಿತಗಳನ್ನು ಎದುರಿಸಬೇಕಾಗುವ ಸಾಧ್ಯತೆ ಹೆಚ್ಚಿದೆ. ಹೌದು, ಆರ್ಥಿಕ ಒತ್ತಡವನ್ನು ನಿವಾರಿಸಲು ಈ ಯುಗಾದಿ ವರ್ಷದಲ್ಲಿ ನೀವು ಖರ್ಚುಗಳನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸಬೇಕು. ಈ ಸಮಯದಲ್ಲಿ ಅನಗತ್ಯ ವೆಚ್ಚಗಳು ಮತ್ತು ಹೂಡಿಕೆಗಳನ್ನು ತಪ್ಪಿಸುವುದು ಉತ್ತಮ. ಆದರೆ ಆರನೇ ಮನೆಯ ಮೂಲಕ ಗುರು ಸಾಗುವ ಸಮಯದಲ್ಲಿ ನಿಮಗೆ ಸ್ವಲ್ಪ ಆದಾಯದ ಸಾಧ್ಯತೆ ಇದೆ. ಹಾಗೂ ಶನಿಯ ಪ್ರಭಾವದಿಂದಾಗಿ ಕನ್ಯಾ ರಾಶಿಯವರಿಗೆ ಆರ್ಥಿಕ ಶಿಸ್ತು, ಉಳಿತಾಯ ಮತ್ತು ಯೋಜನಾ ಕೌಶಲ್ಯಗಳು ಹೆಚ್ಚಾಗ್ತವೆ. ಇನ್ನು ಕನ್ಯಾ ರಾಶಿಯ ಯುಗಾದಿ ವರ್ಷದ ಕೌಟುಂಬಿಕ ಭವಿಷ್ಯ. ಈ ಯುಗಾದಿ ನಂತರದ ದಿನಗಳಲ್ಲಿ ನೀವು ಕುಟುಂಬ ಜೀವನದಲ್ಲಿ ಕೆಲವು ಸವಾಲುಗಳನ್ನು ಎದುರಿಸಬೇಕಾಗ್ತದೆ. ಆದ್ದರಿಂದ ಪರಿಸ್ಥಿತಿಗನುಗುಣವಾಗಿ ಕುಟುಂಬ ಸದಸ್ಯರೊಂದಿಗೆ ಸಮನ್ವಯ ಕಾಪಾಡಿಕೊಳ್ಳಿ. ಆದರೆ ಗುರುಗ್ರಹ ಕನ್ಯಾ ರಾಶಿಯ ಆರನೇ ಮನೆಯಲ್ಲಿ ಸಾಗಲಿದ್ದಾನೆ. ಹಾಗಾಗಿ ನಿಮ್ಮ ಕುಟುಂಬದಲ್ಲಿ ಒಂದು ವೇಳೆ ಮನಸ್ತಾಪಗಳು ಇದ್ರೆ ಅವುಗಳನ್ನ ಪರಿಹರಿಸಲು ಈ ಸಮಯ ಅನುಕೂಲಕರವಾಗಿರುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಪರಸ್ಪರ ಮಾತುಕತೆಯ ಮೂಲಕ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಿ. ಇದರಿಂದ ಇನ್ನಷ್ಟು ಬಾಂಧವ್ಯ ಗಟ್ಟಿಯಾಗ್ತದೆ. ಇನ್ನು ಕನ್ಯಾ ರಾಶಿಯ ಯುಗಾದಿ ವರ್ಷದ ಶೈಕ್ಷಣಿಕ ಭವಿಷ್ಯ. ಗುರುಗ್ರಹ ಈ ರಾಶಿಯಿಂದ ಆರನೇ ಮನೆಯ ಮೂಲಕ ಸಾಗಿದಾಗ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೀತಾರೆ. ಅಧ್ಯಯನದಲ್ಲಿ ಹೆಚ್ಚು ಆಸಕ್ತಿ ಹೊಂದುತ್ತಾರೆ. ಇದಲ್ಲದೆ ಉನ್ನತ ಶಿಕ್ಷಣವನ್ನ ಪಡೆಯಲು ಅವಕಾಶಗಳನ್ನು ಪಡೀತಾರೆ. ಈ ಸಮಯದಲ್ಲಿ ಹೊಸ ಕೋರ್ಸ್ಗಳು ಮತ್ತು ತರಬೇತಿಗಳಲ್ಲಿ ಭಾಗವಹಿಸೋದ್ರಿಂದ ನಿಮ್ಮ ಕೌಶಲ್ಯಗಳು ಇನ್ನಷ್ಟು ಹೆಚ್ಚಾಗ್ತವೆ. ಹಾಗೂ ಶಿಸ್ತು ಮತ್ತು ಗಮನ ಸಮರ್ಪಿತವಾಗಿರೋದು ಶೈಕ್ಷಣಿಕ ಯಶಸ್ಸು ಮತ್ತು ವೃತ್ತಿ ಪ್ರಗತಿಯನ್ನು ಸಾಧಿಸಲು ಸಹಾಯ ಮಾಡ್ತದೆ. ಇನ್ನು ಕನ್ಯಾ ರಾಶಿಯ ಯುಗಾದಿ ವರ್ಷದ ವೃತ್ತಿ ಭವಿಷ್ಯ. ಯುಗಾದಿ ಹಬ್ಬದ ನಂತರದ ದಿನಗಳಲ್ಲಿ ಕನ್ಯಾ ರಾಶಿಯವರಿಗೆ ವೃತ್ತಿ ಜೀವನದ ವಿಷಯದಲ್ಲಿ ಸಕಾರಾತ್ಮಕ ಫಲಿತಾಂಶಗಳು ಸಿಗಲಿದೆ.
ಗ್ರಹಗಳ ಚಲನೆಯಿಂದಾಗಿ ನಿಮ್ಮ ಕೆಲಸದಲ್ಲಿ ಯಾವುದೇ ತೊಂದರೆ ಇರುವುದಿಲ್ಲ ಹಾಗೂ ಉದ್ಯೋಗಿಗಳಿಗೆ ಕೆಲಸದ ಸ್ಥಳದಲ್ಲಿ ಹೊಸ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ಮತ್ತು ಅವರ ಕೌಶಲ್ಯಗಳನ್ನು ಸುಧಾರಿಸಲು ಅವಕಾಶಗಳು ಸಿಗ್ತವೆ. ಆದರೆ ಅವುಗಳನ್ನು ಸದುಪಯೋಗ ಮಾಡಿಕೊಳ್ಬೇಕು. ಈ ಅವಧಿಯು ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸು, ಲಾಭ ತಂದುಕೊಡಲಿದೆ. ಇದಲ್ಲದೆ ನಿಮ್ಮ ಕಠಿಣ ಪರಿಶ್ರಮ, ಏಕಾಗ್ರತೆಯ ಮೂಲಕ ನೀವು ನಿಮ್ಮ ವೃತ್ತಿ ಜೀವನದ ಗುರಿಗಳನ್ನು ಸಾಧಿಸಬಹುದು. ಅಲ್ಲದೆ ನಿರುದ್ಯೋಗಿಗಳಿಗೆ ಉತ್ತಮ ಉದ್ಯೋಗ ಅವಕಾಶಗಳು ಸಿಗಲಿದೆ. ಈಗಾಗಲೇ ಉದ್ಯೋಗದಲ್ಲಿರುವ ಜನರಿಗೆ ಅಧಿಕ ಬಡ್ತಿ ಸಿಗ್ತದೆ. ಮತ್ತೊಂದೆಡೆ ನಿಮ್ಮ ವೃತ್ತಿ ಜೀವನದ ಗುರಿಗಳನ್ನು ಸಾಧಿಸಲು ನೀವು ಶ್ರಮ ವಹಿಸಬೇಕಾಗ್ತದೆ. ಇನ್ನು ಕನ್ಯಾ ರಾಶಿಯ ಯುಗಾದಿ ವರ್ಷದ ಆರೋಗ್ಯ ಭವಿಷ್ಯ. ಯುಗಾದಿಯ ನಂತರ ಈ ರಾಶಿಯ ಜನರು ಆರೋಗ್ಯ ವಿಷಯಗಳಲ್ಲಿ ಸಕಾರಾತ್ಮಕ ಫಲಿತಾಂಶಗಳನ್ನು ಪಡಿತಾರೆ. ಶನಿಯು ಈ ರಾಶಿಯಿಂದ ಅಂದ್ರೆ ಕನ್ಯಾ ರಾಶಿಯಿಂದ ಎಂಟನೇ ಮನೆಯಲ್ಲಿ ಸಾಗುವಾಗ ನೀವು ಕೆಲವು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಧ್ಯಾನ ಮಾಡಬೇಕು, ವಿಶ್ರಾಂತಿ ಪಡಿಬೇಕು ಮತ್ತು ನಿಮ್ಮ ಮಾನಸಿಕ ಆರೋಗ್ಯವನ್ನ ಕಾಪಾಡಿಕೊಳ್ಳೋದು ಬಹಳ ಮುಖ್ಯವಾಗಿರ್ತದೆ. ಇನ್ನು ಕನ್ಯಾ ರಾಶಿಯ ಯುಗಾದಿ ವರ್ಷದ ದಾಂಪತ್ಯ ಭವಿಷ್ಯ. ಮದುವೆ ಆಗದೇ ಇರುವ ಕನ್ಯಾ ರಾಶಿಯವರು ಕೆಲವು ಸವಾಲುಗಳನ್ನು ಎದುರಿಸಬೇಕಾಗ್ತದೆ. ನೀವು ಮದುವೆಯಾಗಲು ಬಯಸುವ ಸಮಯದಲ್ಲಿ ವಿಳಂಬಗಳು ಅಥವಾ ಅಡೆತಡೆಗಳು ಉಂಟಾಗುವ ಸಾಧ್ಯತೆ ಹೆಚ್ಚಿರ್ತದೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಈ ಕನ್ಯಾ ರಾಶಿಯ ಎಂಟನೇ ಮನೆಯಲ್ಲಿ ಶನಿಯ ಸಂಚಾರ ಮಾಡುವುದೇ ಕಾರಣವಾಗಿದೆ. ಈ ರಾಶಿಯ ಜನರು ಮದುವೆಯ ವಿಷಯದಲ್ಲಿ ಆತುರದ ಅಥವಾ ಹಠಾತ್ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು. ಹೌದು, ಇತರ ಗ್ರಹಗಳ ಪ್ರಭಾವವು ಮದುವೆ ಆಗಿದ್ದವರ ದಾಂಪತ್ಯ ಜೀವನದಲ್ಲಿ ಮಿಶ್ರ ಫಲಿತಾಂಶಗಳನ್ನು ನೀಡುತ್ತವೆ. ನಿಮ್ಮ ಸಂಗಾತಿಯೊಂದಿಗೆ ಅನ್ಯೋನ್ಯತೆಯನ್ನು ಹೆಚ್ಚಿಸುವ ಬಗ್ಗೆ ನೀವು ಹೆಚ್ಚಿನ ಗಮನ ಹರಿಸಬೇಕು. ಈ ಯುಗಾದಿ ನಂತರದ ದಿನಗಳಲ್ಲಿ ಪ್ರೇಮಿಗಳು ಆತುರದ ನಿರ್ಧಾರ ತೆಗೆದುಕೊಳ್ಳಬಾರದು. ಇನ್ನು ಕನ್ಯಾ ರಾಶಿಯ ಯುಗಾದಿ ವರ್ಷದ ಆಸ್ತಿ ಅಥವಾ ವಾಹನ ಭವಿಷ್ಯ. ಈ ಯುಗಾದಿ ನಂತರ ಕನ್ಯಾ ರಾಶಿಯವರ ಜೀವನ ಆರ್ಥಿಕವಾಗಿ ಸುಧಾರಣೆ ಕಾಣಲಿದೆ. ಅಲ್ಲದೆ ವಾಹನ, ಮನೆ, ಭೂಮಿ ಖರೀದಿ ಮಾಡಲು ನೀವು ಯೋಚನೆ ಮಾಡಬಹುದು. ಅಲ್ಲದೆ ದುಬಾರಿ ವಸ್ತುಗಳ ಖರೀದಿಗೂ ಇದು ಉತ್ತಮ ಸಮಯವಾಗಿದೆ. ಇದಲ್ಲದೆ ನೀವಂದುಕೊಂಡ ಕೆಲ ಬದಲಾವಣೆಗಳನ್ನ ಈ ವರ್ಷ ಅಂದ್ರೆ ಯುಗಾದಿ ನಂತರ ನೀವು ಕಾಣ್ತೀರಾ. ಇದಿಷ್ಟು ಕನ್ಯಾ ರಾಶಿಯವರ ಯುಗಾದಿ ವರ್ಷದ ಭವಿಷ್ಯ ಆಗಿದೆ. ಧನ್ಯವಾದಗಳು.